കരിങ്കാളിയല്ലേ കൊടുങ്ങല്ലൂരു വാഴണ പെണ്ണാള്, കൊടുവാളെടുത്ത് ചുടുതാരികച്ചോരയിൽ നീരാട്. എരിവേ.
ಆಯ್ತು ಶಿವ ತೇಜಸ್, ಏನ್ ಮಾಡ್ತಿದ್ಯಾ? ಆಟ ಆಡ್ತಿದ್ಯಾ?
ಹೌದು ಅಂಕಲ್.
ಏ, ನಿಂಗೆ ಶಾಲೆ ಯಾವಾಗ ಶುರು ಆಗ್ತದೆ?
ನಾಳೆ ಅಂಕಲ್.
ಏ ಶಿವ ತೇಜಸ್, ನಿಂಗೆ ಗಣಿತ ತುಂಬಾ ಇಷ್ಟ ಅಂತ ಹೇಳ್ತಿದ್ಯಲ್ಲ, ನಾನು ಇವತ್ತು ಗಣಿತದ ಪ್ರಶ್ನೆ ಕೇಳ್ತೇನೆ, ಆಯ್ತಾ?
ಹೌದು ಅಂಕಲ್, ನನಗೆ ಗಣಿತ ಇಷ್ಟ. ಪ್ರಶ್ನೆ ಕೇಳಿ.
ನಿಂಗೆ ಖಾಲಿ ಹೊಟ್ಟೆಯಲ್ಲಿ ಎಷ್ಟು ಆಪಲ್ ತಿನ್ಬಹುದು?
ನಂಗೆ ಖಾಲಿ ಹೊಟ್ಟೆಯಲ್ಲಿ ಮೂರು ಆಪಲ್ ತಿನ್ಬಹುದು.
ಖಾಲಿ ಹೊಟ್ಟೆಯಲ್ಲಿ ಒಂದು ಆಪಲ್ ತಿನ್ನುವಾಗ ಮತ್ತೆ ಹೊಟ್ಟೆ ಖಾಲಿ ಅಲ್ಲಲ್ಲ? ಖಾಲಿ ಹೊಟ್ಟೆಯಲ್ಲಿ ಒಂದೇ ಆಪಲ್ ಅಲ್ವನ ತಿನ್ಲಿಕ್ಕೆ ಆಗುದು?
ಹಾ, ಹೌದಲ್ವಾ? ಇದೊಳ್ಳೆ ತಮಾಷೆ ಪ್ರಶ್ನೆ, ಯಾರತ್ರ ಆದ್ರೂ ಕೇಳ್ಬೇಕಿದನ್ನು. ಆರಾಧ್ಯ, ಇಲ್ಲಿ ಬಾ, ನಾನೊಂದು ಪ್ರಶ್ನೆ ಕೇಳ್ತೇನೆ. ಎಂತ ಪ್ರಶ್ನೆಯ ಕೇಳು. ಇದೊಂದು ಗಣಿತದ ಪ್ರಶ್ನೆ, ನಿಂಗೆ ಉತ್ತರಕ್ಕೆ ಆಗ್ಲಿಕ್ಕೆ ಇಲ್ಲ. ನಿನ್ನ ಬುರುಡೆಲ್ಲ ಸಾಕ, ಇದು ಪ್ರಶ್ನೆ ಕೇಳು. ಸರಿ ಆಯ್ತು, ಕೇಳ್ತೇನೆ. ನಿಂಗೆ ಖಾಲಿ ಹೊಟ್ಟೆಯಲ್ಲಿ ಎಷ್ಟು ಆಪಲ್ ತಿನ್ಬಹುದು? ನಂಗೆ ಖಾಲಿ ಹೊಟ್ಟೆಯಲ್ಲಿ ಎರಡು ಆಪಲ್ ತಿನ್ಬಹುದು. ಅಯ್ಯೋ, ಎರಡ? ಶೇ, ಎರಡಂತ ಹೇಳಿದ್ಲಲ್ಲ. ನೀನೆಂತ ಯೋಚನೆ ಮಾಡಿದ? ಬೇಗ ಉತ್ತರ ಹೇಳ. ಬೇಡವಾ, ಪ್ರಶ್ನೆ ಕ್ಯಾನ್ಸಲ್ ಮಾಡುವ. ಅದು ಯಾಕ, ಎಂತಾಯ್ತು? ನೀನು ಉತ್ತರ ಮೂರು ಅಂತ ಹೇಳಿದ್ರೆ comedy ಇತ್ತ? ನಿನ್ನ ತಲೆ.